ಹುಕ್ಕೇರಿ ಹಿರೇಮಠದ ಶ್ರೀ ಶಬ್ರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ಆಶೀರ್ವಾದ ಸಿಕ್ಕಿದ್ದು ನನ್ನ ಸೌಭಾಗ್ಯ ಎಂದು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಂದ ಅಂಕಿತಾ ಕೊನ್ನೂರ್ ಹೇಳಿದರು. ಹುಕ್ಕೇರಿ ಹಿರೇಮಠದ ದರ್ಬಾರ್ ಹಾಲ್ನಲ್ಲಿ ಶ್ರೀ ಶಬ್ರ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳ ಆಶೀರ್ವಾದ ಪಡೆದು ಮಾತನಾಡಿದ ಅಂಕಿತಾ ಕೊನ್ನೂರ್, ನಾನು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬರಲು ನನ್ನ ದೊಡ್ಡಪ್ಪ ಪಿಜಿ ಕೊನ್ನೂರ್ ಹಾಗೂ ನನ್ನ ತಂದೆ ತಾಯಿ ಮತ್ತು ಶಿಕ್ಷಕರು ಕಾರಣ. ಹಿಂದೆ ಗುರು ಮುಂದೆ ಗುರಿ ಇರಬೇಕು. ಹುಕ್ಕೇರಿ ಹಿರೇಮಠದ ಶ್ರೀ ಶಬ್ರ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು ಯಾವಾಗಲೂ ನನಗೆ ಆಶೀರ್ವಾದ ಮಾಡುತ್ತಾ ಬಂದಿದ್ದಾರೆ. ಇವತ್ತು ಗುರುಗಳ ಆಶೀರ್ವಾದ ನನಗೆ ಸಿಕ್ಕಿದೆ. ಮುಂದೆ ಉನ್ನತ ಅಧಿಕಾರಿಯಾಗುವೆ ಎಂದರು.
ಮೌಲ್ಯಯುತ ಶಿಕ್ಷಣ ತುಂಬಾ ಮುಖ್ಯ ಆಗುತ್ತೆ. ಈಗ ನಮಗೆ ಆ ರೀತಿಯಾದಂತಹ ಶಿಕ್ಷಣ ನೋಡೋಕ್ ಸಿಗೋದು ತುಂಬಾ ಕಡಿಮೆ. ಆದ್ರೂ ಕೂಡ ಆ, ಮಕ್ಕಳಾದವರು ನಾವು ಕೂಡ ಅದನ್ನ ಅರ್ಥ ಮಾಡ್ಕೋಬೇಕು. ತಂದೆ ತಾಯಿಗಳ ಕಷ್ಟ ಯಾವ ರೀತಿ ಇದೆ, ಅವರು ಅವ್ರು ಚಿಕ್ಕಂದಿನಿಂದ ಯಾವ ರೀತಿಯಾಗಿ ಸಾಗಿ ಬಂದ್ರು, ಅವರ ಒಂದು ಕಷ್ಟನ ನಾವು ಹೇಗೆ ಬೇಗ ನಿವಾರಿಸಿ ಅವರನ್ನ ಖುಷಿಯಾಗಿ ಇಟ್ಕೊಳ್ಳೋದಕ್ಕೆ ನೋಡ್ಬೋದು. ಅದೇ ರೀತಿಯಾಗಿ ನಾವು ಕಲಿತಂತ ಶಾಲೆಗೆ ಯಾವ ರೀತಿಯಾದಂತ ಕೀರ್ತಿ ತಂದ್ಕೊಡೋದಕ್ಕೆ ನಮ್ಮಿಂದ ಸಾಧ್ಯ ಆಗುತ್ತೆ. ಯಾಕಂದ್ರೆ ನಾವು ಐದು ವರ್ಷ ಅಲ್ಲಿ ಹಾಸ್ಟೆಲ್ ನಲ್ಲಿ ಇರೋದ್ರಿಂದ ಸಾಕಷ್ಟು ಫೆಸಿಲಿಟೀಸ್ ನ ಆ ಶಾಲೆ ನನಗೆ ಕೊಡ್ತು, ಸಾಕಷ್ಟು ಬೆಂಬಲ ನೀಡ್ತು. ನನಗೆ ಮನೆಯ ನೆನಪು ತರದೇ ಇರೋ ತರ ಆ ಆ ಒಂದು ಶಾಲೆ ನನ್ನನ್ನು ನೋಡ್ಕೊಳ್ತು ಅಂದ್ಮೇಲೆ ಆ ಒಂದು ಶಾಲೆಯ ಋಣವನ್ನ ತೀರ್ಸೋದಕ್ಕೆ ನನ್ನಿಂದ ಏನಾದ್ರೂ ಒಂದು ಮಾಡ್ಬೇಕನ್ನುವಂಥ ಮನೋಭಾವ ಯಾವಾಗ ಬರುತ್ತೋ, ಆ ಛಲ ಯಾವಾಗಿರುತ್ತೋ ಆಗ ಖಂಡಿತ ಸಾಧನೆ ಅನ್ನೋದಾಗುತ್ತೆ. ಸಾಧನೆ ಅನ್ನುವಂಥದ್ದು ಸಾಧಕನ ಸೊತ್ತೇ ವಿನಃ ಸೋಮಾರಿಯದಲ್ಲ ಅನ್ನೋ ಹಾಗೆ ಸಾಧಿಸಬೇಕು ಅನ್ನುವಂಥ ಛಲ ಇದ್ರೆ, ಸತತ ಪ್ರಯತ್ನ ಇದ್ರೆ, ಗುರು ಹಿರಿಯರ ಆಶೀರ್ವಾದ ಆಗಿರ್ಬೋದು, ಶಿಕ್ಷಕರ ಪಾಲಕರ ಬೆಂಬಲ ಬೆಂಬಲ ಆಗಿರ್ಬೋದು, ಅದೇ ರೀತಿಯಾಗಿ ಈ ರೀತಿಯಂತಹ ಪೂಜ್ಯರ ಒಂದು ಆಶೀರ್ವಾದ ಆಗಿರ್ಬೋದು ನಮ್ಮ ಜೊತೆಗೆ ಇದ್ರೆ ಖಂಡಿತ ನಾವು ಇನ್ನೂ ಮುಂದಿನ ದಿನಗಳಲ್ಲಿ ಆ, ಇನ್ನೂ ಹೆಚ್ಚಿನದಾದಂತಹ ಒಂದು ಸಾಧನೆಯನ್ನ ಮಾಡ್ಬೋದು. ಅದೇ.
ಅಂಕಿತಾ ಕೊನ್ನೂರ್ ಇವಳಿಗೆ ಆಶೀರ್ವಾದ ಮಾಡಿ ಮಾತನಾಡಿದ ಶ್ರೀ ಶಬ್ರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಪ್ರತಿ ಬಾರಿ ಬೇರೆ ಭಾಗದ ವಿದ್ಯಾರ್ಥಿಗಳು ರಾಜ್ಯಕ್ಕೆ ಪ್ರಥಮ ಸ್ಥಾನ ಬರುತ್ತಿದ್ದರು. ಈ ಬಾರಿ ನಮ್ಮ ಭಾಗದ ಯುವತಿ ಅಂಕಿತಾ ಕೊನ್ನೂರ್ ಪ್ರಥಮ ಸ್ಥಾನ ಬಂದಿದ್ದು ನಮ್ಮ ಭಾಗದ ಹೆಮ್ಮೆ ಎಂದರು.
ಅಜ್ಜವರು ಬಂದು ಆಶೀರ್ವಾದ ಮಾಡೋದು ಅವಳ ಭಾಗ್ಯನೂ ಕೂಡ. ಅದಕ್ಕೆ ಪರಮ ಪೂಜ್ಯ ಪವಾಡೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ, ಪ್ರೊಫೆಸರ್ ಪಿ ಜಿ ಕೊನ್ನೂರು ಗುರುಗಳು ಮತ್ತು ಅವರ ಧರ್ಮಪತ್ನಿಯವರು ಈ ವೇದಿಕೆಯನ್ನು ಸಾಕ್ಷೀಕರಿಸಿದ್ದಾರೆ. ಅವರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಹುಕ್ಕೇರಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ವಿಶೇಷವಾಗಿ ಶಿಕ್ಷಣ ಇಲಾಖೆಯಲ್ಲಿ ಅಪರೂಪದ ಕಾರ್ಯವನ್ನು ಮಾಡುತ್ತಿರುವ ಪ್ರಭಾವತಿ ಪಾಟೀಲ್ ಮೇಡಮ್ ಅವರೇ, ಶಿಕ್ಷಣ ಇಲಾಖೆಯ ಶಿಕ್ಷಕರ ಸಂಘದ ಅಧ್ಯಕ್ಷರು ಮತ್ತು ಓದಿರ್ತಕ್ಕಂಥ ಎಲ್ಲ ಶಿಕ್ಷಕರು, ವೀರಶೈವ ಲಿಂಗಾಯತ ಸಮುದಾಯದ ಎಲ್ಲ ಸದ್ಭಕ್ತರು, ಹುಕ್ಕೇರಿ ಹಿರೇಮಠದ ಎಲ್ಲ ಸಮುದಾಯದ ಶಿಷ್ಯರು, ಪತ್ರಕರ್ತರು, ವೇದವತುಗಳು ಎಲ್ಲರೂ ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ಬಹಳಷ್ಟು ಸಂತೋಷದಿಂದ ವೀಕ್ಷಿಸ್ತಾ ಇದ್ದೀರಿ. ನಾನು ಹತ್ತೊಂಬತ್ತನೇ ತಾರೀಕಿಗೆ ಗುರುಶಾಂತಪ್ಪನ ರಥೋತ್ಸವ ಮುಗಿಸ್ಕೊಂಡು ಇಪ್ಪತ್ತನೇ ತಾರೀಕಿಗೆ ಬೆಂಗಳೂರಿಗೆ ಹೋದ್ವಿ. ಬಹುಶಃ ಇಪ್ಪತ್ತೊಂದು ಇಪ್ಪತ್ತೆರಡು ಕಾಣ್ತದೆ ಇಲ್ಲಿ ಹುಕ್ಕೇರಿಗೆ ಬಂದು. ಇಪ್ಪತ್ತೆರಡನೇ ತಾರೀಕಿಗೆ ಇಲ್ಲಿ ಬಂದು ಆ ಕಾರ್ಯಕ್ರಮವನ್ನ ನಾವು ಬೆಂಗಳೂರಾಗ ಕುತ್ಕೊಂಡನ ನೋಡಿದೀವಿ. ಆಮೇಲೆ ನಾನು ನಿನ್ನೆ ಬಂದೆ ಇಲ್ಲಿಗೆ. ಬಂದ ತಕ್ಷಣ ಇವತ್ತು ಸಾಯಂಕಾಲ ಒಂದು ಪ್ರೋಗ್ರಾಮ್ ಇತ್ತು. ಏನು ಅಂತಂದ್ರೆ ಕೊಣ್ಣೂರು ಸರ್ಗೆ ಒಂದ್ ಸ್ವಲ್ಪ ಬೈಯು ಪ್ರೋಗ್ರಾಮ್ ಇಟ್ಕೊಂಡಿದ್ದೆ. ಇಲ್ಲಿ ಆರೋಗ್ಯ, ಆಮೇಲೆ ಎಲ್ಲದರಲ್ಲೂ ದೀರ್ಘಮಾಯು, ನೀನು ಆರೋಗ್ಯವಂತಳಾಗಿ ಜೊತೆಗೆ ನಿನ್ನ ಆಯುಷ್ಯ ವೃದ್ಧಿಸ್ಲಿ ಮತ್ತು ನಿನ್ನಲ್ಲಿ ಒಳ್ಳೆತನ ಇರ್ಲಿ ಅಂತೇಳಿ ಆಶೀರ್ವಾದ ಮಂತ್ರ ಇದು. ಅದಕ್ಕೆ ಅವಳು ಕುಂಡ್ರಿಸಿ ಆಶೀರ್ವಾದ ಮಾಡಿಸಿ. ನಿಮ್ಗೆ ಗೊತ್ತಿರ್ಲಿ, ಎಲ್ಲ ಬಹಳಷ್ಟು ಜನ ಪತ್ರಕರ್ತರು ಬರ್ತಿರ್ತಾರೆ. ಕೊಣ್ಣೂರು ಸರ್ ಎಲ್ಲರೂ ಬಂದಾಗ ಸುಮ್ಮನೆ ಇರ್ತಾರೆ. ಆದ್ರೆ ಅವ್ರು ಒಬ್ಬರ ಬಂದ ತಕ್ಷಣ ನಿಮ್ಗೆ ಗೊತ್ತಿರ್ಲಿ, ಏನಾರ ಪ್ರಸಾದ ಮಾಡಿದ್ರ ತಾಟ ತಗೊಂಡು ತೊಳ್ಯಾಕ ಹೋಗ್ತಾರ ಅವ್ರು. ನಾನು ಸುಮ್ಮನೆ ಕುಂಡ್ರಿ ಸರ್ ಅನ್ಕೊಂಡು, ಎಲ್ರಿ ಸರ ನಮ್ಮ ಊರಾಗ ಸ್ವಾಮಿಗಳು ಬರ್ತಿದ್ರು, ಅವ್ರು ಕೂಡ ನಾ ಭಿಕ್ಷಕ್ ಹೋಗಿದ್ನಿ. ಆಮೇಲೆ ನಾನು ನೆನಪದ ನನಗ ಅಲ್ಲಿ ಸ್ವತಃ ಚೀಲ ಇಟ್ಕೊಂಡು ಭಿಕ್ಷಕ್ ಹೋಗಿದ್ದ ನೆನಪದ, ಆ ಸಂಸ್ಕಾರದಾಗ ಬೆಳೆದೈತ್ರಿ ಅಂತ ಹೇಳಿ ಕೊಣ್ಣೂರು ಸರ್ ಪದೇ ಪದೇ ಹೇಳೋದನ್ನ ನಾನು ಕೇಳಿದ್ದೀನಿ. ಉದ್ದೇಶ ಏನಂತಂದ್ರೆ, ಇದನ್ನ ಯಾಕೆ ನಾನು ನಿಮ್ಗೆ ಹೇಳಕತ್ತೀನಿ ಅಂಕಿತಾ, ಇವತ್ತು ನೆನಪಲ್ಲಿಟ್ಟುಕೋ. ಇವತ್ತೆಲ್ಲಾ ಕಡೆಯಿಂದ ಬಹುಶಃ ಎಲ್ಲರೂ ಬಹಳ ಖುಷಿ ಪಟ್ರು. ನಾನು ಎಲ್ಲದನ್ನೂ ನೋಡಿದ್ದೀನಿ.
ಈ ಸಂದರ್ಭದಲ್ಲಿ ಕೊನ್ನೂರು ಮರಡಿ ಮಠದ ಶ್ರೀ ಮ ಘ ಚ ಡಾಕ್ಟರ್ ಪವಾಡೇಶ್ವರ ಮಹಾಸ್ವಾಮೀಜಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್, ಪಿಜಿ ಕೊನ್ನೂರ್, ಶಿವಾನಂದ ಜಿರ್ಲಿ, ಎಸ್ಬಿ ಜಿನ್ರಾಳಿ, ಸುಭಾಷ್ ನಾಯಿಕ್, ಚನ್ನಪ್ಪ ಗಜ್ಬರ್, ಆನಂದ್ ಪಟ್ಟಣಶೆಟ್ಟಿ, ವೀರೇಶ್ ಗಜ್ಬರ್, ಮಹಾಲಿಂಗ ಹಿರೇಮಠ ಸೇರಿದಂತೆ ಶ್ರೀಮಠದ ಭಕ್ತರು ಉಪಸ್ಥಿತರಿದ್ದರು.
ವೀಕ್ಷಕರೇ, ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.